ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪರಶುರಾಂಪುರ ಆರೋಗ್ಯ ಕೇಂದ್ರದಿಂದ ಬಂದಂತಹ ಒಂದು ಒಂದನೇ ಸಮಗ್ರ ಆರೋಗ್ಯ ಶಿಬಿರವನ್ನು ಸಿದ್ದೇಶ್ವರದುರ್ಗ ಪಂಚಾಯಿತಿ ಪಿಲ್ಲಹಳ್ಳಿ ಗ್ರಾಮದಲ್ಲಿ ಒಂದು ಶಿಬಿರವನ್ನು ಏರ್ಪಡಿಸಲಾಗಿದೆ. ಆ ಒಂದು ಮಾಹಿತಿನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸರ್, ನಮಸ್ಕಾರ.
ಸರ್, ನಮಸ್ಕಾರ.
ತಮ್ಮ ಹೆಸರು?
ಚೆನ್ನಪ್ಪ ಎಚ್, ICTC counsellor, ಸಮುದಾಯ ಆರೋಗ್ಯ ಕೇಂದ್ರ ಪರಶುರಾಂಪುರ.
ಓಕೆ ಸರ್, ಇವತ್ತಿನ ದಿನ ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಇದು ಏನಿಲ್ಲ, ನಾವು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಡ್ಯಾಪು ಚಿತ್ರದುರ್ಗ, ಸಾಪ್ಸ್ ಬೆಂಗಳೂರಿಂದ ನಾವು ಸಮಗ್ರ ಆರೋಗ್ಯ ಶಿಬಿರ ಅಂತ ಒಂದು ಹೈ ರಿಸ್ಕ್ ಏರಿಯಾಗಳಲ್ಲಿ ಕಂಡಕ್ಟ್ ಮಾಡ್ತಿದ್ವಿ. ಉಚಿತ ರಕ್ತ ಪರೀಕ್ಷೆಗಳನ್ನು ಮಾಡ್ತಾ ಇದ್ವಿ. HBsAg, syphilis, VDRL, TB, HIV ಮತ್ತು BP, sugar, ಇಷ್ಟು ಪರೀಕ್ಷೆಗಳನ್ನು ನಾವು ಉಚಿತವಾಗಿ ಇಲ್ಲಿ ಸಾರ್ವಜನಿಕರಿಗೆ ಏರ್ಪಡಿಸಿದ್ದೀವಿ. ಇದನ್ನು ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೊಬೇಕಂತ ಈ ತಮ್ಮ ಮೂಲಕ ಇವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ ನಾವು.
ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಘಟಕ ಚಿತ್ರದುರ್ಗ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಚಳ್ಳಕೆರೆ, ICTC ವಿಭಾಗ, ಸಮುದಾಯ ಆರೋಗ್ಯ ಕೇಂದ್ರ ಪರಶುರಾಂಪುರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿದ್ದೇಶನದುರ್ಗ, ಗ್ರಾಮ ಪಂಚಾಯಿತಿ ಸಿದ್ದೇಶನದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಸಮಗ್ರ ಆರೋಗ್ಯ ಶಿಬಿರ. ಈ ಶಿಬಿರದಲ್ಲಿ BP, sugar, TB, syphilis ಹಾಗೂ HIV ರಕ್ತ ಪರೀಕ್ಷೆಗಳನ್ನು ಉಚಿತವಾಗಿ ನಡೆಸಲಾಗುವುದು. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಕೋರಲಾಗಿದೆ. ದಿನಾಂಕ 26-12-2024, ಸ್ಥಳ ಪಿಲ್ಲಹಳ್ಳಿ, ಸಮಯ ಬೆಳಗ್ಗೆ 10ರಿಂದ ಸಾಯಂಕಾಲ 4 ಗಂಟೆಯವರೆಗೆ.
ನಮಸ್ಕಾರ ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರ ಪರಶುರಾಂಪುರ ಈ ಒಂದು ICTC ವಿಭಾಗದಿಂದ ಒಂದನೇ ಸಮಗ್ರ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಿದ್ದೇಶನದುರ್ಗ ಗ್ರಾಮ ಪಂಚಾಯಿತಿ ಪಿಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಂತಹ ಒಂದು ಶಿಬಿರದನ್ನು ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ರಾಷ್ಟ್ರೀಯ ಯೋಜನೆ ಆಗಿರೋದ್ರಿಂದ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಇದೇ ರೀತಿಯಾದಂತಹ ಶಿಬಿರಗಳನ್ನು ಹಮ್ಮಿಕೊಳ್ಳಲು ಮುಂದೆ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಸದಸ್ಯರು ಹಾಗೂ ಗ್ರಾಮದಲ್ಲಿರುವಂತಹ ಸಾರ್ವಜನಿಕರು ಉಪಯೋಗನ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ನಡೆದಂತಹ ಒಂದು ಉಚಿತ ತಪಾಸಣಾ ಶಿಬಿರವನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಶೇರ್ ಮಾಡುವ ಮುಖಾಂತರ ಇದರ ಒಂದು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಬ್ಲಡ್ ಆಗಿರ್ಬೋದು ಹಾಗೂ ಏಡ್ಸ್ ಆಗಿರ್ಬೋದು, ಈ ರೀತಿ ಸುಮಾರು ಚಿಕಿತ್ಸೆಗಳನ್ನು ಸರ್ಕಾರದಿಂದ ಉಚಿತವಾಗಿ ನೀಡುತ್ತಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾದಂತಹ ಸಂದರ್ಭಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ಕಾರ್ಯಕ್ರಮಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಸಮಗ್ರ ಆರೋಗ್ಯ ಶಿಬಿರ. ಈ ಶಿಬಿರದಲ್ಲಿ ಬಿಪಿ, ಶುಗರ್,
ಹೆಸರು ತಿಪ್ಪೇಸ್ವಾಮಿ ಸಿ.
ಹಾಗೂ HIV ರಕ್ತ ಪರೀಕ್ಷೆಗಳನ್ನು ಉಚಿತವಾಗಿ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪರಶುರಾಂಪುರ ಆರೋಗ್ಯ ಕೇಂದ್ರದಿಂದ ಬಂದಂತಹ ಒಂದು ಒಂದನೇ ಸಮಗ್ರ ಆರೋಗ್ಯ ಶಿಬಿರವನ್ನು ಸಿದ್ದೇಶ್ವರದುರ್ಗ ಪಂಚಾಯಿತಿ ಪಿಲ್ಲಹಳ್ಳಿ ಗ್ರಾಮದಲ್ಲಿ ಒಂದು ಶಿಬಿರವನ್ನು ಏರ್ಪಡಿಸಲಾಗಿದೆ. ಆ ಒಂದು ಮಾಹಿತಿನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಸರ್, ನಮಸ್ಕಾರ.
ಸರ್, ನಮಸ್ಕಾರ.
ತಮ್ಮ ಹೆಸರು?
ಚೆನ್ನಪ್ಪ H, ICTC counsellor, ಸಮುದಾಯ ಆರೋಗ್ಯ ಕೇಂದ್ರ ಪರಶುರಾಂಪುರ.
ಓಕೆ ಸರ್, ಇವತ್ತಿನ ದಿನ ಏನೋ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಇದು ಏನಿಲ್ಲ, ನಾವು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಡ್ಯಾಪು ಚಿತ್ರದುರ್ಗ ಸಾಬ್ಸ್ ಬೆಂಗಳೂರಿಂದ ನಾವು ಸಮಗ್ರ ಆರೋಗ್ಯ ಶಿಬಿರ ಅಂತ ಒಂದು ಹೈ ರಿಸ್ಕ್ ಏರಿಯಾಗಳಲ್ಲಿ ಕಂಡಕ್ಟ್ ಮಾಡ್ತೀವಿ. ಈ ಶಿಬಿರದಲ್ಲಿ ನಾವು ಉಚಿತ ರಕ್ತ ಪರೀಕ್ಷೆಗಳನ್ನು ಮಾಡ್ತಾ ಇದ್ವಿ. HBsAg, syphilis, VDRL, TB, HIV ಮತ್ತು BP, sugar ಇಷ್ಟು ಪರೀಕ್ಷೆಗಳನ್ನು ನಾವು ಉಚಿತವಾಗಿ ಇಲ್ಲಿ ಸಾರ್ವಜನಿಕರಿಗೆ ಏರ್ಪಡಿಸಿದ್ದೀವಿ. ಇದನ್ನ ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೊಬೇಕಂತ ಈ ತಮ್ಮ ಮೂಲಕ ಇವರಲ್ಲಿ ಕೇಳ್ಕೊಳ್ತಾ ಇದೀವಿ ನಾವು.
ಓಕೆ ಸರ್, ನಿಮ್ಮ ಸಿಬ್ಬಂದಿ ಎಷ್ಟು ಮಂದಿ ಸಿಬ್ಬಂದಿ ಬಂದಿದ್ದಾರೆ?
ಸರ್, ನಾವು NCD ಅವರಿದ್ದಾರೆ, TB ಅವರಿದ್ದಾರೆ ಮತ್ತು ICTC ಅವರಿದ್ದಾರೆ. ಇಷ್ಟು ಜನ ಸೇರಿ ಸುಮಾರು ಒಂದು 8 ರಕ್ತ ಪರೀಕ್ಷೆಗಳನ್ನು ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಓಕೆ ಸರ್. ಸರ್, ಇದು ಬರೀ ಡಿಸ್ಟಿಕ್ ಅಷ್ಟೇ, ಇಡೀ ಕರ್ನಾಟಕ ಏನಾರ ನಡೀತಾ ಇದೆಯಾ?
ಸರ್, ಆಲ್ ಓವರ್ ಇಂಡಿಯಾದಲ್ಲಿ ಈ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಮಾಡ್ತಿದ್ದಾರೆ. ಅದೇನೆ ಇದೆಲ್ಲ ರಾಷ್ಟ್ರೀಯ ಒಂದು NHM ನಿಂದ ಮಾಡಿರೋ ಇವು ಪ್ರಾಜೆಕ್ಟ್ಗಳಿವು. ಹಾಗಾಗಿ ಜನರಿಗೆ ಸ್ಥಳೀಯ ಮಟ್ಟದಲ್ಲೇ ಇವರಿಗೆ ತಮ್ಮ ಆರೋಗ್ಯದ ಸ್ಥಿತಿ ತಿಳ್ಕೋಬೇಕನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ.
ಸೊ ಈ ಒಂದು ಶಿಬಿರದಿಂದ ಗ್ರಾಮಸ್ಥರಲ್ಲಿ ಯಾವೆಲ್ಲ ಉಪಯೋಗ ಆಗುತ್ತೆ?
ಸರ್, ಇದು ಸಾರ್ವಜನಿಕರಿಗೆ ಈ ರಕ್ತ ಪರೀಕ್ಷೆಗಳು ಮಾಡಿಸ್ಕೊಂಡ್ರಿಂದ ಅವರು ಶುಗರ್ ಆಗಿರ್ಬೋದು, BP ಆಗಿರ್ಬೋದು, HIV ಆಗಿರ್ಬೋದು, HBS ಆಗಿರ್ಬೋದು, ಈ ಸಿಫಿಲಿಸ್, ST ಎಲ್ಲ ಏನಿದಾವೋ ಇವೆಲ್ಲಕ್ಕೂ ಉಚಿತವಾಗಿ ನಾವು ಇಲ್ಲಿ ಸ್ಥಳದಲ್ಲೇ ಪರೀಕ್ಷೆ ಮಾಡಿ ಇಲ್ಲೇನೆ ಅವ್ರಿಗೆ ರಿಸಲ್ಟ್ ಹೇಳಿ ಮತ್ತು ಹೆಚ್ಚಿನ ಚಿಕಿತ್ಸೆ ಬೇಕಂದ್ರೆ ಅವ್ರಿಗೆ ನಾವು ರೆಫರಲ್ ಸೆಂಟರ್ಗಳಿಗೆ ರೆಫರ್ ಮಾಡ್ತೀವಿ ಮತ್ತು ಅವರಿಗೆ ಸಾಧ್ಯವಾದಷ್ಟು ಉಚಿತವಾಗಿಯೇ ಇವರಿಗೆ ಚಿಕಿತ್ಸೆ ಸಿಗಂಗೆ ನಾವು ಪ್ರಯತ್ನ ಮಾಡ್ತೀವಿ ಸರ್.
ಸೊ ನಿಮ್ಮ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಪರಶುರಾಂಪುರದಿಂದ ಇದು ಎಷ್ಟನೇ ಕ್ಯಾಂಪ್ ಆಗಿದೆ?
ಹೌದು ಸರ್. ಸರ್, ಇದು ಈ ತಿಂಗಳಲ್ಲಿ 2 ಮಾಡ್ಬೇಕಂತ ನಮಗೆ ನಮ್ಮ ಡ್ಯಾಪ್ಕೋ ಕಚೇರಿಯಿಂದ ಆದೇಶ ಇತ್ತು. ಈಗ ಮೊದಲ ಕ್ಯಾಂಪ್ ಬಂದು ನಾವು ಜುಂಜರಗುಂಟೆಯಲ್ಲಿ ಮಾಡಿದ್ವಿ. ಎರಡನೇ ಕ್ಯಾಂಪ್ ಬಂದ್ಬಿಟ್ಟು ಇಲ್ಲಿ ಮಾಡ್ತಿದ್ವಿ ಸರ್ ನಾವು.
ಓಕೆ ಓಕೆ ಈ ಒಂದು ಕ್ಯಾಂಪಿಂದ ಇಲ್ಲಿನ ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ರೈತರಿಗೆ, ಸೊ ಅವರಿಗೆ ಪ್ರಮುಖವಾಗಿ ಯಾವೆಲ್ಲ ಟೆಸ್ಟಿಂಗ್ ನಡೀತಾ ಇದೆ ಮುಖ್ಯವಾಗಿ ನೋಡೋದಾದ್ರೆ?
ರೈತರಿಗೆ ಅನ್ನೋದಕ್ಕಿಂತ ರೈತರಿಗೆ ಎಸ್ಪೆಷಲ್ ವಿಶೇಷವಾಗಿ ಹೇಳ್ಬೋದು ನೀವು ಹೇಳ್ದಂಗೆ. ಈಗ ರೈತರಿಗೆ ಅಂದ್ರೆ ಅವರು ನಮ್ಮ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದು ಇಷ್ಟೆಲ್ಲ ಪರೀಕ್ಷೆ ಮಾಡ್ಸೋಕ್ಕಾಗಲ್ಲ. ಯಾಕಂದ್ರೆ ಅವರಿಗೆ ಕೆಲಸದ ಒತ್ತಡ, ಸಮಯದ ಅಭಾವ ಮತ್ತೆ ದೂರದ ಒಂದು ಸ್ಥಿತಿ ಇರೋದ್ರಿಂದ ಅವರಲ್ಲೇ ಬಂದ್ಬಿಟ್ಟು ನಾವು ಈ ಪರೀಕ್ಷೆಗಳನ್ನ ನಾವು ಉಚಿತವಾಗಿ ಮಾಡೋದ್ರಿಂದ ಅವರು ಇಲ್ಲೇನೆ ಅದರ ಸದುಪಯೋಗ ಪಡ್ಕೊಂಡು ತಮ್ಮ ಆರೋಗ್ಯ ಸ್ಥಿತಿನ ತಿಳ್ಕೊಬೋದಂತ ಇದು ಎಲ್ಲರಿಗೂ ಅನುಕೂಲ ಆಗುತ್ತಂತ ನಾವು ಭಾವಿಸ್ತಾ ಇದ್ದೀವಿ ಸರ್ ಇದು.
Okay okay, thank you.
ಎಲ್ಲಿ ಯಾವ್ದು ಕಳ್ಸಿದ್ಯಾ?
ನೋಡಿ ಸ್ನೇಹಿತರೆ, ಈ ಒಂದು ಆರೋಗ್ಯ ಶಿಬಿರದಲ್ಲಿ ಬಂದಂತಹ ಒಂದು ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪರಶುರಾಂಪುರ ಆರೋಗ್ಯ ಕೇಂದ್ರದಿಂದ ಬಂದಂತಹ ಸಿಬ್ಬಂದಿ ವರ್ಗದವರು ಪಿಲ್ಲಹಳ್ಳಿ ಗ್ರಾಮದಲ್ಲಿ ಒಂದು ಕ್ಯಾಂಪನ್ನು ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ, ಧನ್ಯವಾದಗಳು.